Arasi Varthe, ಇದು ಸುದ್ದಿ ಸಮಯ.
ಆರು ತಿಂಗಳಿಂದ ಹಗಲು ರಾತ್ರಿ ಸತ್ತಿದೀವಿ. ಕಾರ್ಡ್ ಮಾಡಿ ಇವತ್ತೇನೆ ಡೇಟ್ ಕೊಟ್ರೆ ಅಂತ ತಗೊಂಬಂದು ಇವತ್ತು ಡೇಟ್ ಕೊಟ್ರೆ ಇವತ್ತು ತಂದು ಕೊಬ್ಬರಿ ಬಿಡೋಕ್ಕಾಗಿಲ್ಲ. ನಿನ್ನೆ ದಿವಸ
ಓ ತಡ್ರ ಮಾರ, ಸುಮ್ಮನೆ ಒಬ್ರು ಯಾರ ಮಾತಾಡ್ತಾರೆ, ಸಾಹೇಬ್ರು ಬರ್ತಾರೆ, ಅವ್ರು ಏನ್ ವಿಚಾರ ತಿಳಿಸ್ತಾರೆ.
ಯಾರಿಗೆ ಹೇಳ್ತೀರಿ ಹೇಳೋಗ್ರಿ ಅಂತಾರೆ.
ಹೇಳಿ ಬರ್ಲಿ ತಗ ಅವ್ರೇ ಯಾರು.
ರೈತ ವಿರೋಧಿ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಡಿ ಸಿ ಅವ್ರು ಬಂದು ಇಲ್ಲೇ ನೋಡಿ, ಕೊಬ್ಬರಿ ರಿಜೆಕ್ಟ್ ಇಲ್ಲೇ ನೋಡಿ, ಇಲ್ಲೇ ನೋಡಿ. ಹೋಗಿಲ್ಲ, ಏನ್ ತೊಂದ್ರೆ ಇಲ್ಲ. ಇದು ರಿಜೆಕ್ಟ್ ಬಂದಿದ್ದಾರೆ. ನಾನು ಒಬ್ಬ ರೈತ, ತಗೊಂಡು ಬಂದಿದ್ದೀವಿ. ಈಗ ಈಗಾಗಲೇ ಈಗ ಒಂದು ತಿಂಗಳಿಂದಲೂ ಕೂಡ nafed ನಡೀತಾ ಇದೆ. ಇದುವರೆಗೂ ಇಲ್ಲಿ ಸಮಸ್ಯೆ ಇವತ್ತು ಶುರುವಾಗಿದೆ. ಇವತ್ತೇನಾಗಿದೆ ಅಂತಂದ್ರೆ ನೋಡಿ, ಇಲ್ಲಿ ಮುಂದ್ಗಡೆ ಇಟ್ಟಿರ್ತಕ್ಕಂಥ ಕೊಬ್ಬರಿ ಇದು ಗ್ರೇಡ್ ಮಾಡಿ ರಿಜೆಕ್ಟ್ ಮಾಡಿರೋ ಕೊಬ್ಬರಿ ಅಧಿಕಾರಿಗಳು. ಇದು ಒಳ್ಳೆ ಕೊಬ್ಬರಿ ರಿಜೆಕ್ಟ್ ಮಾಡಿರೋ ಕೊಬ್ಬರಿ. ಒಂದು ಕ್ವಿಂಟಲ್ಗೆ ಮೂವತ್ತರಿಂದ ನಲ್ವತ್ತು ಕೆಜಿ ರಿಜೆಕ್ಟ್ ಮಾಡಿದ್ರೆ ರೈತರ ಗತಿ ಏನಾಗಬೇಕಾಗಿದೆ? ಹಂಗಾಗಿ ನಾವು ರಿಜೆಕ್ಟ್ ಮಾಡಿರೋ ಕೊಬ್ಬರಿನ ಸರಿಯಾದ ರೀತಿಯಲ್ಲಿ ತಗೊಳ್ಬೇಕು. ಅದಕ್ಕೋಸ್ಕರ ನಾವಿಲ್ಲಿ ಸ್ಟ್ರೈಕನ್ನು ಮಾಡ್ತಾ ಇದ್ದೀವಿ.
ಇನ್ನೊಂದು ಏನಂತ ಹೇಳ್ತಿದ್ದೀರಾ ನೀವು? ವೆಹಿಕಲ್ಸ್ ಜಾಸ್ತಿ ಹೋಗ್ತಾ ಇದೆ, ಲೋಡ್ ಹೋಗ್ತಿಲ್ಲ ಅನ್ನೋದು ಎರಡು ಪ್ರಾಬ್ಲಮ್ ಹೇಳ್ತಾ ಇದ್ದೀರಾ. ಒಂದ್ ನಿಮಿಷ, ಈಗ ಏನಾಗಿದೆ, A P M C secretary ಇದಾರಲ್ಲ ಸ್ವಾಮಿ ಅವರು, ಅವರು ರಜಾ ಹಾಕಿದ್ದಾರೆ ಏನೋ ಅನಿವಾರ್ಯ ಕಾರಣಕ್ಕೋಸ್ಕರ. ಅವರಿಲ್ಲ, ಅವ್ರ ಬದಲಿಗೆ ಯಾರಿದ್ದಾರೆ ಅವರೆಲ್ಲ ಆಫೀಸಲ್ಲಿ, ಅವರನ್ನ ಕರೆಸ್ತೀನಿ ನಾನು. ಮತ್ತೆ ಆ ಕಂಪ್ನಿಯವ್ರು ಯಾರಿದ್ದಾರೆ ಅವರನ್ನು ಕರೆಸ್ತೀನಿ. ಬನ್ನಿ, ಅಲ್ಲಿ ಒಳಗಡೆ ಹೋಗಿ ಮಾತಾಡೋಣ.
ರಂಗಣ್ಣ.
ನಿನ್ನೆಲ್ಲಿ ನಿಂತ್ಕೊಳ್ಳಲ್ಲ ನಾವು. ನಾನ್ ಬಂದಿದ್ದೀನಲ್ಲಪ್ಪ, ನಾನ್ ಅಡ್ಮಿನಿಸ್ಟ್ರೇಟರ್ A P M ಸಿಗೆ ಅಡ್ಮಿನಿಸ್ಟ್ರೇಟರ್ ನಾನು.
ಚೆನ್ನಾಗಿರೋ ಕೊಬ್ಬರಿ ಕಳಿಸ್ರಿ ಅಂತ ಹೇಳ್ತಾರೆ. ಅವಾಗ ನಾನು ಪ್ರತಿದಿನ ಹಂಗೆ ಕಳಿಸಿ ದಿನ ನಾಲ್ಕು ಸಾವಿರ ಚೀಲ ವಾಪಸ್ ಆದರೆ ನಾವು ಖರೀದಿ ಮಾಡೋಕ್ಕಾಗಲ್ಲ ಅಂತ. ಮತ್ತೆ ಅವ್ರೇನು ಮಾಡ್ತಾರೆ, ಟ್ರಾನ್ಸ್ಪೋರ್ಟ್ ನಮ್ಮ ಆಫೀಸಲ್ಲಿ ಏನು ಹೇಳಿದ್ದಾರೆ, ಗಾಡಿ ರಿಜೆಕ್ಟ್ ಆಯ್ತಾ ಪೂರ್ತಿ loading unloading unloading transport up and down ನೀನೇ ಬಾಡಿಗೆ ಕೊಡಬೇಕು ಅಂತ ಹೇಳಿದ್ದಾರೆ. ಆಫೀಸಿಂದ ಕೊಡೋಕೆ ಬರಲ್ಲ, ನೀನೇ ಕೊಡಬೇಕು ಅಂತ ನಮ್ದು ಗೈಡ್ಲೈನ್ಸ್ ಇದೆ. ಮತ್ತೆ ಇಪ್ಪತ್ತು ಗಾಡಿ ಅಂದರೆ.